Hi friends, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಬಂದು ಮನೇಲೇ ಫೇಸ್ ಪ್ಯಾಕ್ ಮಾಡಿಕೊಂಡು ಹೇಗೆ ನಾವು ಗ್ಲೋ ಆಗಿ ಬ್ರೈಟ್ ಆಗಿ ವೈಟ್ ಆಗಿ ಕಾಣೋದು ಹೇಗೆ ಅನ್ನೋದು ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಮನೆಯಲ್ಲೇ ತುಂಬ ಈಸಿಯಾಗಿ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಹೇಗೆ ನಾವು ಕಾಣೋದು, ಹೇಗೆ ನಾವು ಮಾಡ್ಕೊಳ್ಳೋದು ಇದನ್ನು ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ. ಹೀಗೆ ನಾವು ಫೇಸ್ ಪ್ಯಾಕ್ ಮಾಡೋದ್ರಿಂದ ತ್ವಚೆಯ ಕಾಂತಿಯನ್ನು ಹೆಚ್ಚಿಸ್ಕೊಳ್ಬೋದು. ವಾರದಲ್ಲಿ ಕೇವಲ ಎರಡು ಬಾರಿ ಈ ಥರ ಫೇಸ್ ಪ್ಯಾಕ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಮುಖ ಗ್ಲೋ ಆಗುತ್ತೆ. ನಮಗೆ ಮೊದಲನೇದಾಗಿ ಬೇಕಾಗಿರೋದು ಅಕ್ಕಿ ಹಿಟ್ಟು ಈ ಫೇಸ್ ಪ್ಯಾಕಿಗೆ. ಹಾಗಾಗಿ ನಾನು ಅಕ್ಕಿ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ನೀವು ಕೂಡ ಮನೆಯಲ್ಲಿರೋ ಅಕ್ಕಿ ಹಿಟ್ಟನ್ನಾದರೂ ತೊಗೋಬೋದು, ಇಲ್ಲ ಮಾರ್ಕೆಟಲ್ಲಿ ಕೂಡ ಸಿಗುತ್ತೆ, ಅದನ್ನಾದರೂ ತೊಗೋಬೋದು. ಇದನ್ನು ಚೆನ್ನಾಗಿ ನೀಟಾಗಿ ಗಾಳಿಸ್ಕೋಬೇಕಾಗುತ್ತೆ. ಹೀಗೆ ಗಾಳಿಸ್ಕೊಂಡ್ರೆ ಚೆನ್ನಾಗಿರೋ ಪೌಡ್ರ್ ನಮಗೆ ಸಿಗುತ್ತೆ. ಹಾಗಾಗಿ ನಾನು ಗಾಳಿಸ್ಕೊಳ್ತಾ ಇದ್ದೀನಿ. ಸೌಂದರ್ಯವನ್ನು ವೃದ್ಧಿಸ್ಕೊಳ್ಳೋಕ್ಕೆ ಅಂತ ಮಾರ್ಕೆಟಲ್ಲಿರೋ ಕ್ರೀಮ್ಗಳಿಗೆಲ್ಲ ಮೊರೆ ಹೋಗ್ತೀವಿ, ಅದರಿಂದ ಸೈಡ್ ಎಫೆಕ್ಟ್ಸ್ಗಳು ಜಾಸ್ತಿ ಇರುತ್ತೆ. ಹಾಗಾಗಿ ಮನೆಯಲ್ಲೇ ನಾವು ಸುಲಭವಾಗಿ ಮಾಡ್ಕೊಂಡ್ಬಿಡ್ಬೋದು ಈ ಥರ ಫೇಸ್ ಪ್ಯಾಕ್ಗಳನ್ನ. ಅಕ್ಕಿ ಹಿಟ್ಟು ನಮ್ಮ ಸೌಂದರ್ಯವನ್ನು ವೃದ್ಧಿಸುತ್ತೆ. ಹಾಗಾಗಿ ನಾನು ಇಲ್ಲಿ ಒಂದು ಸ್ಪೂನ್ನಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ. ಹಾಗೆ ನಾನು ಕಡಲೆ ಹಿಟ್ಟು ಕೂಡ ತಗೊಳ್ತಾ ಇದ್ದೀನಿ. ಕಡಲೆ ಹಿಟ್ಟಲ್ಲಿ ಕ್ಲೆನ್ಸಿಂಗ್ ಪ್ರಾಪರ್ಟಿ ಇರೋದ್ರಿಂದ ನಮ್ಮ ಕೊಳಕು, ಜಿಡ್ಡಿನಂಶವನ್ನು ಎಲ್ಲ ತೆಗೆದುಹಾಕುತ್ತೆ. ಮುಖಕ್ಕೆ ಬೇಕಾಗಿರೋ ಅತ್ಯಗತ್ಯವಾದಂಥ ಹೊಳಪನ್ನು ಕೊಡೋಕೆ ಇದು ಸಹಾಯ ಮಾಡುತ್ತೆ. ಹಾಗೆಯೇ ನಾನು ಜೇನುತುಪ್ಪ ಕೂಡ ತಗೊಳ್ತಾ ಇದ್ದೀನಿ. ಜೇನುತುಪ್ಪನ ನೀವು ಬಳಸಿ ನೋಡಿ, ನಿಮ್ಮ ಮುಖ ಯಾವಾಗಲೂ ಕಾಂತಿಯುತವಾಗಿರುತ್ತೆ. ಹಾಗಾಗಿ ನಾನು ಜೇನುತುಪ್ಪ ಕೂಡ ತಗೊಳ್ತಾ ಇದ್ದೀನಿ. ಜೇನುತುಪ್ಪ ಚರ್ಮವನ್ನು ಹೈಡ್ರೇಟ್ ಮಾಡುತ್ತೆ, ಮೊಡವೆಗಳನ್ನು ನಿವಾರಿಸುತ್ತೆ ಹಾಗೂ ಚರ್ಮವನ್ನು ಸದಾ ಹೊಳಪಾಗಿಡುವಂತೆ ಮಾಡುತ್ತೆ. ನಾನು ಒಂದು ಶುಚಿಯಾದ ಬೌಲಲ್ಲಿ ಒಂದು ಚಮಚ ಅಕ್ಕಿ ಹಿಟ್ಟು, ಒಂದು ಚಮಚ ಕಡಲೆ ಹಿಟ್ಟು, ಹಾಗೆ ಒಂದು ಚಮಚ ಜೇನುತುಪ್ಪ, ಹಾಗೆ ಒಂದು ಚಮಚ ಅಲೋವೆರಾ ಜೆಲ್ಲನ್ನು ತೊಗೊಂಡಿದ್ದೀನಿ. ನಾನಿಲ್ಲಿ ಮಾರ್ಕೆಟಲ್ಲಿ ತಂದಿರೋ ಅಲೋವೆರಾ ಜೆಲ್ಲನ್ನು ಉಪಯೋಗಿಸ್ತಾ ಇದ್ದೀನಿ. ನೀವು ನಿಮ್ಮ ಪಾಟಲ್ಲಿರೋ ಅಲೋವೆರಾ ಕೂಡ ನೀವು ಯೂಸ್ ಮಾಡ್ಕೋಬಹುದು. ಈ ಅಲೋವೆರಾ ಜೆಲ್ ಹಲವಾರು ಔಷಧೀಯ ಗುಣಗಳನ್ನು ಹೊಂದಿದ್ದು ಚರ್ಮ ಕಾಯಿಲೆ, ಚರ್ಮ ಒಳೆಯಲು ಇದು ರಾಮಬಾಣ ಅಂತಲೇ ಹೇಳಬಹುದು. ಅಲೋವೆರಾ ನಾವು ಸದಾ ಬಳಸೋದ್ರಿಂದ ನಮ್ಮ ಚರ್ಮದ ಕಾಂತಿಯನ್ನು ಹೆಚ್ಚಿಸಬಹುದು. ಹಾಗೆ ನಾನಿಲ್ಲಿ ಹಸಿ ಹಾಲನ್ನು ಕೂಡ ತಗೊಂಡಿದ್ದೀನಿ. ಹಸಿ ಹಾಲು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಕ್ಕಿಂತ ಮೊದಲು ನಾವೇನು ಹಾಕಿರ್ತೀವಲ್ಲ ಪೌಡ್ರು, ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಫಸ್ಟು. ನೆಕ್ಸ್ಟ್ ನಾನು ಲಿಂಬೆ ಹಣ್ಣನ್ನು ಕೂಡ ತೊಗೊಂಡಿದ್ದೀನಿ. ನಾನಿಲ್ಲಿ ಎರಡರಿಂದ ಮೂರು ಹನಿ ಲಿಂಬೆ ರಸನ ಹಾಕ್ತಾಯಿದ್ದೀನಿ. ಅದು ನಿಮ್ಮ ಚರ್ಮಕ್ಕೆ ಸೂಟ್ ಆಗೋಲ್ಲ, ಕೆಲವೊಬ್ಬರಿಗೆ ಹಾಗೆ ಆಗುತ್ತೆ. ನಮ್ಮ ಚರ್ಮಕ್ಕೆ ಅದು ಲಿಂಬೆ ರಸ ಸೂಟ್ ಆಗೋಲ್ಲ ಅನ್ನೋರು ಕೆಲವೊಬ್ಬರು ಇರ್ತಾರೆ. ಅವ್ರಿಗೆ ಸೂಟ್ ಆಗಿಲ್ಲ ಅಂದರೆ ಅದನ್ನು ನೀವು ಸ್ಕಿಪ್ ಮಾಡಬಹುದು.
ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ನಾನು ಇಲ್ಲಿ ಹಸಿ ಹಾಲು ತೊಗೊಂಡಿದ್ದೀನಿ. ಹಸಿ ಹಾಲನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕಡಲೆ ಹಿಟ್ಟು ಗಂಟುಗಳಿರೋದ್ರಿಂದ ಚೆನ್ನಾಗಿ ಪುಡಿ ಮಾಡ್ಕೊಳ್ಬೇಕಾಗುತ್ತೆ, ಪೇಸ್ಟ್ ಥರ ಮಾಡ್ಕೋಬೇಕಾಗುತ್ತೆ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹೀಗೆ ತಯಾರಾದ ಫೇಸ್ ಪ್ಯಾಕನ್ನು ಮುಖವನ್ನು ಕ್ಲೀನಾಗಿ ಫಸ್ಟು ತೊಳೆದುಕೊಂಡು ನಂತರ ಇದನ್ನು ಅಪ್ಲೈ ಮಾಡಿಕೊಂಡು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ಟು ಕ್ಲೀನಾಗಿ ಮುಖನ ನಾರ್ಮಲ್ ವಾಟ್ರಲ್ಲಿ ಮುಖನ ವಾಶ್ ಮಾಡ್ಕೊಳ್ಳಿ. ಇದನ್ನು ಎಂಟು ದಿವ್ಸಕ್ಕೆ ಒಂದು ಸರಿನಾದರೂ ಟ್ರೈ ಮಾಡಿ, ಎಂಟು ದಿವಸಕ್ಕೆ ಎರಡು ಸರಿನಾದರೂ ಟ್ರೈ ಮಾಡಿ. ನಿಮಗೆ ತುಂಬ ಚೆನ್ನಾಗಿ ಗ್ಲೋ ಕೊಡುತ್ತೆ, ಮುಖ ವೈಟ್ ಆಗುತ್ತೆ, ಟ್ಯಾನ್ ಆಗಿರೋ ಮುಖ ಎಲ್ಲ ಕ್ಲೀನ್ ಆಗುತ್ತೆ, ಸನ್ ಟ್ಯಾನ್ ಆಗಿರೋದು ಎಲ್ಲ ಮುಖ ಎಲ್ಲ ಕ್ಲೀನ್ ಆಗುತ್ತೆ, ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಇದು. ಒಂದು ಸರಿ ಟ್ರೈ ಮಾಡಿ, ನೀವು ಯಾವತ್ತೂ ಬಿಡಲ್ಲ, ಅಷ್ಟು ಚೆನ್ನಾಗಿದೆ ಹೋಮ್ ರೆಮಿಡಿ ಇದು. ಯಾವುದೇ ರೀತಿ ಕಾಸ್ಟ್ಲಿ ದುಡ್ಡು ಇದಕ್ಕೆ ಬೇಕಾಗಿಲ್ಲ, ಮನೆಯಲ್ಲಿರೋ ವಸ್ತುಗಳನ್ನ ಬಳಸಿಕೊಂಡು ಸುಲಭವಾಗಿ ಮಾಡ್ಕೋಬಹುದು. Thanks for watching. Don't forget to subscribe, please.